ಇನ್ನು ಇತರ ನದಿಗಳ ಕಥೆಯನ್ನು ಕೂಡ ನಾನು ಹೇಳ್ತೀನಿ. ಇದನ್ನೆಲ್ಲ ವೀಕ್ಷಿಸುವ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಸಾಮಾಜಿಕ ಜಾಲತಾಣದ ಗೆಳೆಯರಿಗೆ ನಮಸ್ಕಾರ. ತುಂಗಭದ್ರಾ ನದಿಯ ಇನ್ನೊಂದು ಉಪನದಿ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಹುಂಚದ ಸಮೀಪದಲ್ಲಿರುವಂತಹ ಬಿಲ್ಲೇಶ್ವರದ ಬೆಟ್ಟದಲ್ಲಿ ಉದ್ಭವ ಆಗ್ತದೆ. ಅದರ ಹೆಸರು ಕುಮದ್ವತಿ. ಕುಮದ್ವತಿ ಅಂದ್ರೆ ಅದರ ಅರ್ಥ ತಾವರೆ ಹೂವು ಅಂತ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಆ ಬಿಲ್ಲೇಶ್ವರದ ಪುಷ್ಕರಣಿನಲ್ಲಿ ಒಟ್ಟು 5 ನದಿಗಳು ಉದ್ಭವ ಆಗ್ತಾ ಇದೆ. ಇದು ನಮ್ಮ ಜಿಲ್ಲೆಯ ಒಂದು ವಿಶೇಷ. ಶಿವಮೊಗ್ಗ ಜಿಲ್ಲೆಯ ಬಿಲ್ಲೇಶ್ವರದ ಒಂದು ಬೆಟ್ಟದಲ್ಲಿ 5 ನದಿಗಳು ಉದ್ಭವ ಆಗ್ತಿದೆ. ಒಂದು ಕುಮದ್ವತಿ, ಇನ್ನೊಂದು ನದಿ ಕುಶಾವತಿ. ಇವೆರಡೂ ನದಿಗಳು ತುಂಗಾ ನದಿ ಸೇರಿ ಬಂಗಾಳ ಕೊಲ್ಲಿ ಸೇರ್ತದೆ. ಇನ್ನು ಅಲ್ಲಿನ ಆದಿಶೇಷನ ಹಿಂಭಾಗದಲ್ಲಿ 3 ನದಿ ಏನು ಉದ್ಭವ ಆಗ್ತದೆ, ಹರಿದ್ರಾವತಿ, ಶರ್ಮಣಾವತಿ, ಶರ್ಮಣಾವತಿ ಅಂತ. ಈ 3 ನದಿಗಳು ಶರಾವತಿಗೆ ಸೇರಿ ಅರಬ್ಬಿ ಸಮುದ್ರ ಸೇರ್ತದೆ. ಇದೇ ರೀತಿ ಸಮೀಪದ ಹುಂಚದಲ್ಲಿ ಜೈನಕಾಶಿ ಅಂತ ಹೇಳ್ತಾರೆ ಹುಂಚಕ್ಕೆ. ಹುಂಚದ ಜೈನಕಾಶಿ ಅಲ್ಲಿ ಕೂಡ 5 ಜೈನ ಬಸದಿ ಇದೆ. ಬಹುಶಃ ಈ 5 ನದಿ ಹುಟ್ಟೋದಕ್ಕೋಸ್ಕರ ಅಲ್ಲಿ 5 ಜೈನ ಬಸದಿಗಳನ್ನು ಮಾಡಿದರು. ಅದು ಪುರಾಣದ ಕಥೆಗಳು ನಮ್ಗೆ ಗೊತ್ತಾಗ್ತಿಲ್ಲ. ಕುಮದ್ವತಿ ನದಿಗೆ ಚೋಡಿ ನದಿ ಅಂತ ಕೂಡ ಹೇಳ್ತಾರೆ. ಈ ಕುಮದ್ವತಿ ನದಿ ಚೋಡಿ ಮುಖಾಂತರ, ಕುಂಸಿ ಮುಖಾಂತರ ಶಿಕಾರಿಪುರ ತಾಲೂಕಿನ ಅಂಜನಾಪುರದ ಡ್ಯಾಮ್ ಸೇರ್ತದೆ. ಈ ಅಂಜನಾಪುರ ಡ್ಯಾಮ್ನಲ್ಲಿ ನಿಂತ ಶೇಖರಣೆಯಾದಂಥ ಕುಮದ್ವತಿ ನದಿ ನೀರಿಂದ 6736 ಹೆಕ್ಟೇರ್ ಭೂಮಿಗೆ ನೀರು ಉಣಿಸುತ್ತದೆ. ಕುಮದ್ವತಿ ನದಿಗೆ ಅಂಜನಾಪುರದಲ್ಲಿ ಡ್ಯಾಮ್ ಕಟ್ಟಿದ್ದು 1936ನೇ ಇಸ್ವಿನಲ್ಲಿ. ಆ ಡ್ಯಾಮ್ ಕಟ್ಸೋದು ಮೈಸೂರು ಮಹಾರಾಜರು. 1600 ಮೀಟರ್ ಉದ್ದ ಮತ್ತು 23 ಅಡಿ ಎತ್ತರದ ಮಣ್ಣಿನ ಏರಿಯ ಅಣೆಕಟ್ಟದಾಗಿತ್ತು. 1996ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಜೆ.ಎಚ್. ಪಟೇಲ್ ಮುಖ್ಯಮಂತ್ರಿಯಾಗಿದ್ದಾಗ ಯಡಿಯೂರಪ್ಪನವರು ವಿರೋಧ ಪಕ್ಷದ ನಾಯಕರಾಗಿದ್ದರು, ಶಿಕಾರಿಪುರ ಶಾಸಕರು ಆಗಿದ್ದರು. ಆಗ ಸುಮಾರು 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂಜನಾಪುರ ಡ್ಯಾಮ್ ಅನ್ನ ನವೀಕರಣ ಮಾಡಿದರು. ಈ ಕುಮದ್ವತಿ ನದಿ ತುಂಗಭದ್ರೆಯ ಉಪನದಿ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಬಿಲ್ಲೇಶ್ವರದಲ್ಲಿ ಹುಟ್ಟಿ ಚೋರಡಿ, ಕುಂಸಿ, ಶಿಕಾರಿಪುರಗಳ ಮೂಲಕ ಉತ್ತರಕ್ಕೆ ಹರಿದು ಹಿರೇಕರೂರು ತಾಲೂಕನ್ನು ಪ್ರವೇಶಿಸಿ ಹರಿಹರದಿಂದ ಸ್ವಲ್ಪ ಮೇಲೆ ಮುದೇನೂರು ಎಂಬ ಗ್ರಾಮದ ಹತ್ತಿರ ತುಂಗಭದ್ರಾ ನದಿ ಸೇರ್ತದೆ.
ಈ ನದಿಯ ಉದ್ದ 96 ಕಿಲೋಮೀಟರ್. ಈ ನದಿ ಶಿಕಾರಿಪುರದ ಸಮೀಪದ ಮದಗಮಾಸೂರು ಕೆರೆಗೆ ಕೂಡ ನೀರನ್ನು ಒದಗಿಸ್ತದೆ. ಇದು ನಮ್ಮ ಜಿಲ್ಲೆಯ ಕುಮದ್ವತಿ ನದಿಯ ಪಾತ್ರ. ಈ ಕುಮದ್ವತಿ ನದಿ ತುಂಗಭದ್ರಾ ನದಿಯ ಒಂದು ಉಪನದಿ ಕೂಡ ಆಗಿದೆ. ನಾನು ಸಾಗರದಲ್ಲಿ ಹುಟ್ಟಿ ತುಂಗಭದ್ರಾ ನದಿ ಸೇರ್ತಿರುತ್ತಾ ತುಂಗಭದ್ರಾ ನದಿಯ ಉಪನದಿ ವರದಾ ನದಿಯ ಕಥೆಯನ್ನ ತಮ್ಮೆದುರಿಗೆ ಹೇಳಿದ್ದೀನಿ. ಇವತ್ತು ಕುಮದ್ವತಿ ನದಿಯ ವಿವರವಾದಂಥ ಕಥೆಯನ್ನ ತಮ್ಮೆದುರು ಇಟ್ಟಿದ್ದೀನಿ. ಮುಂದಿನ ದಿನದಲ್ಲಿ ಶಿವಮೊಗ್ಗ ಜಿಲ್ಲೆಯ ಇನ್ನು ಇತರ ನದಿಗಳ ಕಥೆಯನ್ನು ಕೂಡ ನಾನು ಹೇಳ್ತೀನಿ. ಇದನ್ನೆಲ್ಲ ವೀಕ್ಷಿಸುವ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.